ಏನು ಮನವಿ ಮಾಡಿದ್ರು ಏನೂ ಗೊತ್ತಾಗ್ತಿಲ್ಲ ಅವ್ರಿಗೆ.
ವಾಣಿಜ್ಯ ತೆರಿಗೆ.
ಅವ್ರಿಗೆ ಏನಕ್ಕೆ ಗೊತ್ತಾಗುತ್ತೆ? ಅವ್ರ ತಾತನ ಮನೆ ಗಂಟೆನ್ರಿ ಹೋಗುತ್ತೆ.
ಯಾಕೆ?
ರೋಡ್ ಹಾಕಕ್ಕೆ ದುಡ್ಡು ಇದೆಯೋ ಇಲ್ವೋ, ಚರಂಡಿ ಕಟ್ಟಕ್ಕೆ ದುಡ್ಡು ಇದೆಯೋ ಇಲ್ವೋ, ನಿಂತೋಗಿರೋ ಬ್ರಿಡ್ಜ್ಗಳನ್ನ ಕಟ್ಟಬೇಕೋ ಬಿಡಬೇಕೋ, ಆಸ್ಪತ್ರೆಗೆ ಔಷಧಿ ಇದೆಯೋ ಇಲ್ವೋ, ಸ್ಮಶಾನ ಇದೆಯೋ ಇಲ್ವೋ, ಸತ್ರ ಹುತ್ಕೊಳ್ಳೋಕ್ಕೆ ಇಲ್ಲ. ಅದಕ್ಕೆ ಹೇಳ್ತಿರೋದು ಇಲ್ಲ, ಅದಕ್ಕೆ ಹೇಳ್ತಿರೋದು. ಸಂಬಳ ಬರುತ್ತೆ, ತಿಂತಾರೆ, ಅವ್ರಿಗೇನು ಹೋಗಬೇಕು ಅವ್ರಿಗೆ?
ಆಗಬೇಕಾಗಿ
ಇದೊಂದು ಇದು ಅದು ಯಾರದ್ದೋ ಮುಂದೆ ಹೋಗಿ ಕಿನ್ರಿ ಬರ್ಸ್ದಂಗೆ.
ಬರೀ ಇಂಥದೆಯಾ.
ಕೋಣ.
ಹಾಂ, ಸುಂಕದವನು ಮುಂದೆ ಕಾ ಕಷ್ಟ ಹೇಳ್ಕೊಂಡ್ರಂತೆ ಅಂತ ಅರ್ಥ.
ರೈಟ್.
ಇವರಿಗೆ ಲಕ್ಷ ಲಕ್ಷ ಟ್ಯಾಕ್ಸು. ಈಗ ಬಂದಾಗ ಮುಂದಾಗಿದ್ದಾರೆ, ಇಪ್ಪತ್ತೈದನೇ ತಾರೀಕು ಮಾಡ್ತಾರಂತೆ. ಮಾಡಿ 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 ಬೇಕ್ರಿ, ಕಾಂಡಿಮೆಂಟ್ಸು, ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲ. ಇಲ್ಲಿ ಬೆಂಗಳೂರು ಉಲ್ಲಾಳದ ನಂದಿನಿ ಬೂತ್ ಮಾಲೀಕರು ಒಬ್ಬರಿಗೆ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ಕಟ್ಟಪ್ಪ ಅಂತ ಟ್ಯಾಕ್ಸ್ ಕೊಟ್ಟಿದ್ದಾರಂತೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಆ ಆಫೀಸರ್ ಕೊಟ್ಟವ್ರನ್ನ ಕರ್ಕೊಂಬಂದು ಒಂದು ಅರ ಹಾಕ್ಲೇಬೇಕು.
ಹ್ಞೂ ಯಾಕೆ ಸರ್?
ಅಲ್ಲಪ್ಪ, ನಂದಿನಿ ಬೂತ್ ಮಾಲೀಕ ಏನೇ ವ್ಯಾಪಾರ ಮಾಡಿರಲಿ ಅಲ್ಲಿ ಒಂದು ಕೋಟಿ ಹತ್ತು ಲಕ್ಷ ಟ್ಯಾಕ್ಸ್ ಬಂತು ಅಂದರೆ ಕಣ್ಣ ನೀರು ಹಾಕೊಂಡಿರ್ಬೇಕು ಮೋಸ್ಟ್ಲಿ.
ಮೂರು ನಾಲ್ಕು ವರ್ಷದ್ದು
ಇದು ಕೊಟ್ಟಿದ್ದಾನೆ, ಕೊಟ್ಟು ಅವ್ನು ಗಾಬರಿ ಆಗೋಗಿದಂತೆ. ಗಾಬರಿ ಇನ್ನೇನು ಮತ್ತೆ ಸರಿ, ಈಗ ಸಹಾಯವಾಣಿ ಮಾಡಿದ್ದಾರಂತೆ. ಯಾರು?
ವಾಣಿಜ್ಯ ತೆರಿಗೆ ಇಲಾಖೆ.
ಓಹೋ.
ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ.
ಆಮೇಲೆ ಹಂಗೆ ಹಂಗೆ ಒಂಚೂರಲ್ಲಿ ವಿಷದ ಬಾಟ್ಲು ಇಟ್ಬಿಡಿ,
ಅಂದರೆ ನಿಮ್ಮ
ಫ್ರೀ ವಿಷ ಎಲ್ಲರಿಗೂ. ಏಯ್ ಥೋ, ಕಚಡಗಳನ್ನು ತೊಗೊಂಬಂದು ದರಿದ್ರದ ಈ ಸರ್ಕಾರದವ್ರುಗಳು, ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ಇದ್ದವ್ರುಗಳು, ಬಡವರ ಹೆಸರು ಹೇಳ್ಕೊಂಡು ಬದುಕುವಂಥ ಕಚಡಗಳು ಎಲ್ಲರೂ.
ಬೇರೆ ಸೊಲ್ಯೂಷನೇ ಇಲ್ಲ.
ಅವತ್ತಿಂದ ಹೇಳ್ತಾ ಇದ್ದೀವಿ, ಯಾವನಾರೊಬ್ಬ ಸೀನಿಯರ್ ಆಫೀಸರ್ ಕೂತ್ಕೊಂಡು ಯೋಗ್ಯತೆ ಇಲ್ಲದೆ ಮಾಡೋಕ್ಕಾಗ್ತಾ ಇಲ್ಲ, ಮೂರೊತ್ತು ರಾಜಕಾರಣ ಮಾಡ್ಕೊಂಡು ಸಾಯ್ತೀರಿ.
ಐದು ವರ್ಷಕ್ಕೊಂದ್ಸಲ ತಟ್ಟೆ ಇಟ್ಕೊಂಡು ಓಟ್ಗೋಸ್ಕರ ಭಿಕ್ಷೆ ಬೇಡ್ತೀರಾ, ಆದ್ರೆ ಓಟು ಕೊಟ್ಟೋರು ಯಾರು ಅಂತ ಅವರ ಕಷ್ಟ ಸುಖ ವಿಚಾರಿಸೋಲ್ಲ. ಈ ರೀತಿಲಿ ಬಂದು ನೀವು ಈ ಪೊಸಿಷನ್ ಅಲ್ಲಿ ಕೂತಿದ್ದೀರಾ.
ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಹಿಂದಿಂದ ಏನಾಗಿದೆ ಅದನ್ನು ನೋಡಿಕೊಂಡು ಅದಕ್ಕೆ ಏನು ಮಾಡ್ಬೋದು. ಸಿ ನೋಟಿಸ್ ಹಿಂದಕ್ಕೆ ಪಡಿಬೇಕು ಅಂತ ಸಿ ಟಿ ರವಿ ಅಂತ. ಏನ್ರಿ ನಿಮ್ಮದು ನೋಟಿಸ್ ಹಿಂದಕ್ಕೆ ಪಡೆಯೋದು? ಎಲ್ಲಿಂದ ಪಡಿತೀರ್ರಿ ಕಾನೂನು ಪ್ರಕಾರದಲ್ಲಿ?
ಅಯ್ಯೋ, ನನ್ನ ಡ್ರೈವರಿಗೆ ಕನ್ನಡ ಬರುತ್ತೆ ಕಣಯ್ಯ, ಅವ್ನಿಗೆ ಗೊತ್ತಾಯ್ತು ಅಂದ್ರೆ ನನ್ನ ಮಾನ ಮರ್ಯಾದೆಲ್ಲ ಹಾಳಾಗೋಗ್ಬಿಡುತ್ತೆ.
ಎಲ್ಲಿಂದ ಪಡಿತೀರ್ರಿ ಕಾನೂನು ಪ್ರಕಾರ ನೋಟಿಸನ್ನ? ಇದು ಕೇಂದ್ರದವ್ರು ಕೊಟ್ಟಿಲ್ಲ ನೋಟಿಸು, ರಾಜ್ಯದವ್ರು ಕೊಟ್ಟಿರೋದು. ಕರೆಕ್ಟು ಕರೆಕ್ಟು.
ಹ್ಞೂ ಹೌದು.
ಆ ಬಿ ಜೆ ಪಿ ಅವರ ಜೊತೆ ಇದೆ, ಉಪ್ಪಿನಕಾಯಿ ಹಾಕೊಂಡು ನೆಕ್ಕಳಿ ನೀವು ಜೊತೆ ಇದ್ದರೆ. ಹೋಗಿ ಹೇಳ್ರಿ ನಿಮ್ಮ ನಿರ್ಮಲಾ ಸೀತಾರಾಮನ್ಗೆ, ಪ್ರಪೋಸ್ ಮಾಡಿ ಕೌನ್ಸಿಲ್ ಆಫ್ ಮಿನಿಸ್ಟರ್ ಇದರಲ್ಲಿ ಜಿ ಎಸ್ ಟಿ ಕೌನ್ಸಿಲಲ್ಲಿ ಸ್ಲ್ಯಾಬ್ ತೆಗೆಯೋಣ ಅಂತ. ನಿಮ್ಮದೇ ತಾನೇ ಜೊತೇಲಿದಾರಂತೆ ಉಪ್ಪಿನಕಾಯಿ ಹಾಕೊಂಡು ನೆಕ್ಕಳಕ್ಕೆ ಜೊತೆನಲ್ಲಿ. ನಿಮ್ದು ಈ ಥರ ಡ್ರಾಮಾ, ಅವ್ರದ್ದು ಆ ಥರ ಡ್ರಾಮಾ.
ಒಟ್ನಲ್ಲಿ ಜನ ಮಾತ್ರ.
ಜನನ್ ಸಾಯ್ಸಕ್ಕೆ ಹುಟ್ಟಿರೋಂಥ ರಾಕ್ಷಸರುಗಳೆಲ್ಲರೂ ಹೇಳ್ತೀನಿ.